ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada. ವೀಕ್ಷಕರೇ, ಕನ್ನಡ ಸಂಖ್ಯೆಗಳು ಈ ಥರ ಇದೆ ನೋಡಿ. 0, 1, 2, 3, 4, 5, 6, 7, 8, 9. You Pitrike maths. 1008ನ್ನು 21 ಜನಕ್ಕೆ ಹಂಚಿದರೆ ಬರುವ ಉತ್ತರ. ಆನ್ಸರ್ ಕಮೆಂಟ್ ಮಾಡಿ. You Pitrike science. ಪರಿಸರ ಮಾಲಿನ್ಯ ಕಡಿಮೆ ಇರುವ ಶಕ್ತಿ ತಯಾರಿಕಾ ಘಟಕ ಯಾವುದು? ಪರಿಸರ ಮಾಲಿನ್ಯ ಕಡಿಮೆ ಇರುವ ಶಕ್ತಿ ತಯಾರಿಕಾ ಘಟಕ ಯಾವುದು? ಸೌರಶಕ್ತಿ ಘಟಕ. You Pitrike history. Magadha ಸಾಮ್ರಾಜ್ಯದ ಸಂಸ್ಥಾಪಕ ಯಾರು? ಮಗಧ ಸಾಮ್ರಾಜ್ಯದ ಸಂಸ್ಥಾಪಕ ಯಾರು? ಬಿಂಬಸಾರ. You Pitrike ಸಾಹಿತ್ಯ. ದುಡ್ಡು ಮಾಡಲು ಹೊರಡುತ್ತಿದೆ ಬುದ್ಧಿ, ದುಡ್ಡು ಮಾಡಲು ಹೊರಡುತ್ತಿದೆ ಬುದ್ಧಿ, ಪಾಪ ಅದಕ್ಕೆ ಗೊತ್ತಿಲ್ಲ ಕೆಡುತ್ತಿರುವುದು ನಿದ್ದಿ, ಪಾಪ ಅದಕ್ಕೆ ಗೊತ್ತಿಲ್ಲ ಕೆಡುತ್ತಿರುವುದು ನಿದ್ದಿ. ಕಂಡುಕೊಳ್ಳುವುದೊಂದಿದೆ ಯೌವನದ ಸಿದ್ಧಿ, ಕಂಡುಕೊಳ್ಳುವುದೊಂದಿದೆ ಯೌವನದ ಸಿದ್ಧಿ, ಅದಕ್ಕೆಂದು ಕಳೆದುಕೊಳ್ಳಬೇಡ ಅಂತರಂಗದ ಶುದ್ಧಿ, ಅದಕ್ಕೆಂದು ಕಳೆದುಕೊಳ್ಳಬೇಡ ಅಂತರಂಗದ ಶುದ್ಧಿ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.